ಯಜಮಾನ್ರೆ, ಯಾವ ಊರ್ಲಿಂದ ಬಂದಿರಿ?
ಆ ಮಂಡ್ಯ ಮಂಡ್ಯ.
ಮಂಡ್ಯಲಿಂದ ಬಂದಿದಾರ. ಎಷ್ಟು ಕಾದು ರೀ ವ್ಯಾಪಾರ? ಎಂಬತ್ತೆಂಟು ಸಾವಿರ.
ನೀ ಬಾಕಲ್ ಬೇಡ, ಹಾಗ ಇದು ಮಾಡ್ಬಿಟ್ಟು ಬಂಡಿ ನೋಡಿ. ಏ ಕಾಕ, ಊರಿಗೆ ಹೋಗಿನಿ ಬಿಡ ಹೋಲಿ. ನಂಗೆ ಕಾಣ್ತೈತಿ, ನಾನು ನೋಡಂಗಿಲ್ಲ, ನಾ ಹೊಡೆಯಂಗಿಲ್ಲ, ನೀನ ಹೊಡಿ.
ಹಾಕೊಂಡ್ ಹಂಗ ಮೇಲ್ ಮೇಲೆ ಕೈ ಇಟ್ಕೊಂಡು ರೂಢ ಮಾಡ್ದವನ್ನ.
ಚಿತ್ಕಿನ ಏನಕ್ಕೂ ಫೋಟೋ ಹೊಡ್ಕ ವಿಡಿಯೋದಾಗ ಫೋನ್ ಬರ್ಲಿ ಅವನು ನೋಡ.
ಹೊಡಿ, ನಿಮ್ಮ ಹೊಡಿ.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೀ. ಒಂದು ಇಪ್ಪತ್ತೊಂದು ಅಂದ ಅಂದ್ರಲ್ಲ ಯಜಮಾನ್ರಿ, ಯಾವ ಊರು ರೀ? ಲಕ್ಕಲ್ ಕಟ್ಟೆ ಅಲ್ರಿ? ಹಾಂ, ನೀವು ಖರೀದಿ ಮಾಡ್ಲಿಕ್ಕೆ ಬಂದಿದ್ದೀರ. ಎಷ್ಟಕ್ಕಾದವು ರೀ ವ್ಯಾಪಾರ?
ತೊಂಬತ್ತೆರಡು.
ತೊಂಬತ್ತೆರಡು ಸಾವಿರ. ಬಾಯ್ಲಿ ಹೆಂಗದವು ರೀ?
ಬಾಯ್ ಆರಲ್ಲ.
ಆರಲ್ಲ. ಹಾಂ.
ಯಜಮಾನ್ರೆ, ಯಾವ ಊರ್ಲಿಂದ ಬಂದಿರಿ?
ಆ ಮಂಡ್ಯ ಮಂಡ್ಯ.
ಮಂಡ್ಯಲಿಂದ ಬಂದಿದಾರ. ಎಷ್ಟು ಕಾದು ರೀ ವ್ಯಾಪಾರ? ಎಂಬತ್ತೆಂಟು ಸಾವಿರ.
ಅನ್ನೋದು ಏನು ರೇಟ್ ಹೇಳಿರಿ?
ಒಂದು ಐವತ್ತು.
ಒಂದು ಐವತ್ತು. ವ್ಯಾಪಾರಗಾರ್ರಿ ನೀವು?
ಹೌದು.
ಹೌದ್ರಾ? ನಿಮ್ಮ ಹತ್ರ ಕಾಯಂ ಇರ್ತಾವಲ್ಲ ರೀ ಎತ್ತುಗಳು?
ಹೌದು.
ಹಾಂ, ತಮ್ಮ ಮೊಬೈಲ್ ನಂಬರ್ ರೀ ಸ್ವಲ್ಪ.
ಡಬಲ್ ಒಂಬತ್ತು ರೀ.
ಡಬಲ್ ಒಂಬತ್ತು ಅರವತ್ನಾಲ್ಕು ಡಬಲ್ ಎಂಟು ಹದಿನಾರು ಡಬಲ್ ಐದು.
ಅರವತ್ನಾಲ್ಕು ಡಬಲ್ ಎಂಟು ಹದಿನಾರು ರೀ ಡಬಲ್ ಐದು.
ಯಾವ ಊರಂದ್ರಿ?
ಮುಣ್ಕಲ್ ರೀ.
ಹುಬ್ಳಿ ಹತ್ರ.
ಹುಬ್ಳಿ.
ಹ್ಞೂ, ಯಾರಾದರೂ ರೈತರು ನಿಮ್ಗೆ ಕಾಲ್ ಮಾಡ್ತಾರೆ ರೀ, ಅವ್ರಿಗೆ ಬಂದರೆ ಎತ್ ಎತ್ತು ಕೊಡಿಸ್ರಿ, ಚಲೋ ಎತ್ತು ಕೊಡಿಸ್ರಿ.
ಲಕ್ಷ್ಮೇಶ್ವರ ಭಾಗದಿಂದ ಬಂದಂತ ರೈತರು ಒಂದ್ ಲಕ್ಷ ಹದಿನೈದು ಸಾವಿರಕ್ಕೆ ವ್ಯಾಪಾರ ಮುಗಿಸ್ಕೊಂಡು ಎತ್ತುಗಳನ್ನ ತಗೊಂಡು ಹೊಂಟಿದ್ದಾರೆ. ನಮ್ಮ ಗದಗಿನ ಮಾರ್ಕೆಟ್ ಬಗ್ಗೆ ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಹ್ಮ್ ಗದಗ ಮಾರ್ಲಿಕ್ಕೂ ಒಳ್ಳೆ ಮಾರ್ಕೆಟ್, ಕೊಳ್ಳಲಿಕ್ಕೂ ಒಳ್ಳೆ ಮಾರ್ಕೆಟ್ ಅಂತಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಹಾಗೂ ಧಾರವಾಡ, ಉಣಕಲ್ ಭಾಗದಿಂದ ರೈತರು ಕೂಡ ಖರೀದಿ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವರು ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಮತ್ತು ಮಂಡ್ಯದಿಂದ ಕೂಡ ರೈತರು ತಮ್ಮ ಎತ್ತುಗಳು ಮಾರ್ಲಿಕ್ಕೆ ನಮ್ಮ ಗದಗ ಮಾರ್ಕೆಟ್ಗೆ ಬಂದಿರ್ತಾರೆ. ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಅವರು. ಇವರು ಧಾರವಾಡ ಭಾಗದವರು ರೈತರು. ಧಾರವಾಡ ಭಾಗದಿಂದ ಎತ್ತುಗಳು ಮಾರ್ಲಿಕ್ಕೂ ಬಂದಿದ್ದಾರೆ, ತೆಗೆದುಕೊಂಡು ಹೋಗ್ಲಿಕ್ಕೂ ಬಂದಿದ್ದಾರೆ. ಧನ್ಯವಾದಗಳು.